ಸೊ ಅಂಗನವಾಡಿ, ವಾಟರ್ ಫಿಲ್ಟರ್ಸು, ಈ ಕಡೆ ಟ್ಯಾಂಕ್ ಎಲ್ಲ ಕಡೆನೂ ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ.
ಸಾರ್ವಜನಿಕ ಸ್ಥಳಗಳಲ್ಲಿ.
ಹ್ಞೂ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡ್ತಾ ಇದ್ದೀವಿ, ಸೇರ್ತಕ್ಕಂಥ ಜಾಗ.
ಅದೇ ಇವಾಗ ಎಲ್ಲ ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೆಲ್ಲ ಸ್ವಲ್ಪ ಜ್ವರ ಅದು ಇದು ಹಮ್ಮಿಕೊಳ್ತಾ ಇದೆ.
ಇಲ್ಲ, ಸಾರ್ವಜನಿಕ ಇವಾಗ ಗ್ರಾಮಗಳಲ್ಲಿ ಈಗಾಗಲೇ ನಾವು ಆ ಸಾರ್ವಜನಿಕರನ್ನು ಸಹ ಸ್ಪಂದಿಸ್ಕೊಳ್ತಾ ಇದ್ದೀವಿ.
ಅದರಿಂದ ಸ್ವಲ್ಪ
ಅವ್ರಿಗೆಲ್ಲ ಹೇಳಿ ಸಹಕಾರ ಕೊಡಿ ಅಂತ ಹೇಳಿದಾಗ ಪಾಪ ಅವರು ಸಹ ಸ್ಪಂದಿಸ್ತಾ ಇದ್ದಾರೆ. ಎಲ್ಲರೂ ಒಟ್ಟಾಗಿ ಬರ್ತಾ ಇಲ್ಲ, ಒಂದು ಕೆಲವರು ಬರ್ತಾರೆ, ಸಹಕಾರ ಕೊಡ್ತಾ ಇದ್ದಾರೆ. ಅದನ್ನು ಬಳಸ್ಕೊಂಡು ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ ಎಂದು ಈಗಾಗಲೇ ಅವರು ದೂರವಾಣಿಗಳ ಮುಖಾಂತರನೂ ಮಾಡ್ತಾ ಇದ್ದಾರೆ. ಮತ್ತು ಮೀಟಿಂಗನ್ನು ಕರೆದು ಸ್ವಚ್ಛತೆ ಪ್ರತಿಯೊಂದು ಪಂಚಾಯಿತಿಯಲ್ಲೂ ನಮ್ಮ ತಾಲೂಕಲ್ಲಿ ಸ್ವಚ್ಛತೆ ಆಗಲೇಬೇಕು ಅನ್ನುವ ಉದ್ದೇಶದಿಂದ ಹೇಳಿದ್ದಾರೆ. ಅದರಂತೆ ಅವರು ಪ್ರತಿಯೊಂದು ದಿವಸನೂ ಸಹ ಸ್ವಚ್ಛತೆ ಬಗ್ಗೆ ಮಾಡಿರ್ತಕ್ಕಂತಹ ಫೋಟೋಗಳನ್ನು ನೋಡಿದ ವಾಟ್ಸಪ್ಪಲ್ಲಿ ಹಾಕ್ಸ್ಕೊಂಡು ಪ್ರತಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದರಂತೆ ನಾವು ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಸ್ವಚ್ಛತೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಪ್ರತಿನಿತ್ಯನೂ ಸಹ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಫೋಟೋಗಳು ಹೋಗ್ತಾ ಇದೆ. ಅದನ್ನು ನೋಡಿ ನಮಗೆ ತೃಪ್ತಿಕರವಾದಂಥ ಈ ರೀತಿ ವೆರಿ ಗುಡ್ ಅಂತಲೂ ಸಹ ಆಗ್ತಾ ಇರ್ತಾರೆ. ಅದು ನಮಗೆ ತೃಪ್ತಿಕರವಾಗಿದೆ. ಅದೇ ರೀತಿ ಸಾರ್ವಜನಿಕರಿಗೂ ಸಹ ತೋರಿಸಿ ಈ ರೀತಿ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ಮಾಡಲೇಬೇಕು ಅನ್ನೋದು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ. ಅದರಿಂದ ಸಹಕಾರ ಅವ್ರದ್ದು ಹೆಚ್ಚಿಗಿರೋದ್ರಿಂದ ಪ್ರತಿಯೊಂದು ಹಳ್ಳಿಯಲ್ಲೂ ಸಹ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಹಾಕ್ಬಿಡಿ ಸರ್.
ಓಕೆ.
ಹಂಗೆಲ್ಲ ಇನ್ನೊಂದ್ಸರಿ ಕ್ಲೀನ್ ಮಾಡ್ತಾ ಇರ್ತೀವಿ ನೋಡು, ಅವಾಗ ನಾವೇ ಅದನ್ನ ಶುದ್ಧಿ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಐಟಮ್ಗಳು ಇನ್ನೂ ಕೇಳಿದ್ವಿ ಸರ್, ಸೆಂಟಿಂಗ್ ಬೇಕು ಇನ್ನ. ಇದು ಕಂಬಿ ಥರ ಬರುತ್ತಲ್ಲ ಹಿಂಗೆ ಎಳ್ಕೊಳಕ್ಕೆ.
ಹಿಂಗೆ ಹೇಳ್ಕೊಳ್ಳೋದು
ಫಸ್ಟ್ ಹಂಗೆ ಎಳ್ಬಿಟ್ರೆ ಅವುಗಳಿದ್ರೂ ಹೊರ್ಟೋಗ್ತವೆ.
ನೋಡ್ತಾ ಹೌದು, ಕಸ ಕಡ್ಡಿ ಇದ್ರೆ ಏನೋ ಇದ್ರೆ ದೂರದಿಂದ ಇರುತ್ತೆ, ನಾವು ಕೈ ಇಟ್ಕೊಳಂಗಿಲ್ಲ.
ಹ್ಞೂ, ಅದೇ
ಹಿಂಗೆ ಇಟ್ಕೊಂಡು ಹಂಗಂದ್ರೆ ಹೌದು, ತುಂಬಿ
ಇವಾಗ ಚರಂಡಿ ಚರಂಡಿ ಇಳ್ಬೇಕಂದ್ರೆ ಶೂಗಳು ಬೇಕು.
దిగిరా వెనక్కి చెక్కు
ಆ ಗಾಜೆ ಪುಗ್ಲು ಅದು ಇದು ಎಲ್ಲ ಇರ್ತವೆ.
ಪ್ಲಾಸ್ಟಿಕ್ ಶೂ ಬರುತ್ತೆ ಇಲ್ಲಿವರೆಗೂ.
ಹ್ಞೂ, ಇಲ್ಲಿವರೆಗೂ ಬರ್ತವೆ.
ಅದು ಕೈ ಗ್ಲೌಸು, ಮಾಸ್ಕ್ ಕಂಪಲ್ಸರಿ, ಅದು ಮೂಲಭೂತ ಸೌಕರ್ಯ.
ನೀನು ಕೊಟ್ಕೊಂತೀರ ರಾಜ?
వెనక్కి పర్లు
ಸ್ವಲ್ಪ ತಗೊಂಡ್ ಬನ್ನಿ, ಯಾರಾದ್ರೂ ಮಾತಾಡೋದು ಸಾಕ.
నాకు మార్చుకొని మార్చుకొని క్లీన్ చేసుకున్నా చేతిలో పెట్టుకోకుండా చేతిలో కవర్కి కవర్లు వేసుకోండా.
ఎక్కడి ఇంకా ఎక్కడ రాజా?
ముందుకే
పులుసు చెప్తా ఉంటే ముందు.
ఎట్లా పోతాను ముందు.
Sir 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 sir
చక్కెర అట్లే చక్కెర చక్కెర అట్లే చక్కెర రాపను.
ఎంత?
ಹಿಂಗ್ ತೋರಿಸ್ರಿ ಆ ಬಿಲ್ಡಿಂಗ್ ನೋಡಿ.
ಫಸ್ಟ್ ಅದೇ ಇದ್ದಿರೋದು ನಾವು ವಿಡೋ.
ಹಿಂಗ್ ನೋಡ್ರಿ, ಆ ಬಿಲ್ಡಿಂಗು ಆ ಬೋರ್ಡ್ ಎಲ್ಲ ಬರ್ತದೆ, ಹಿಂಗ್ ತೋರ್ಸ್ರಿ.
ಅದೇ ಅದೇ ಪಟ್ಟಿನಮ್ಮ.
ಹ್ಮ್ ಹಾ, ఇట్లా దిగు ఇట్లా దిగు ఇట్లా దిగు నింక చూడండి, దిగు నింక దిగు. ఇక్కడే ఇటు చూపిస్తే ఆడేమో అంగన్వాడి ఉందనుకో, ఇక్కడే బాబు
ಇನ್ನೇ ಬಗೋಳ.
ನೋಡಿ, ನೋಡಿ అంగన్వాడి కానిస్టేబుల్.
ನಮ್ಮ ವಾಟರ್ ಮ್ಯಾನ್ ಸಿಬ್ಬಂದಿಯವರೆಲ್ಲ ಕಾದ್ಲೇಪುರದಲ್ಲಿ ಸ್ವಚ್ಛತೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ಮಂಜಿಗಾನಹಳ್ಳಿಗೆ. ಇಲ್ಲೂ ಹಂಗೆ ಸ್ವಚ್ಛತೆ ಮಾಡ್ತಾಯಿದ್ದೀವಿ. ದಿನನಿತ್ಯನೂ ಹದಿನೇಳರಿಂದ ಡೈಲಿ ಒಂದೊಂದು ಹಳ್ಳಿ ಹಾಕ್ಕೊಂಡು ಒಂದೊಂದು ಹಳ್ಳಿಯಲ್ಲಿ ಎರಡೆರಡು ಕಡೆ ಮಾಡ್ತಾಯಿದ್ದೀವಿ. ವಾಟರ್ ಫಿಲ್ಟ್ರು, ಅಂಗನವಾಡಿ, ಸ್ಕೂಲುಗಳು, ದೇವಸ್ ದೇವಸ್ಥಾನ ಮೇಡಮ್, ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಜ ಸಾರ್ವಜನಿಕರು ಕೂಡ ಅವೇರ್ನೆಸ್ಸು ಕೊಟ್ಟು ನಾವು ಅವ್ರ ಕೈ ಅವರು ನಮ್ಮ ಜೊತೆಗೂಡಿಸ್ಕೊಂಡು ಎಲ್ಲ ಮಾಡ್ತಾಯಿದ್ದೀವಿ ಸರ್. ಸ್ವಚ್ಛತೆಯನ್ನು ಸ್ವಚ್ಛತೆಯನ್ನು ನೀಟಾಗಿ ಕಾಪಾಡ್ಕೊಂಡು ಬರ್ತಾಯಿದ್ದೀವಿ. ಅಲ್ಲೆಲ್ಲ ವಾಟರ್ ಮ್ಯಾನ್ ಯಾರೋ ಹಾವು ಸತ್ತೋಗಿದಾರಲ್ಲ.
ಮೇಡಮ್ ಮೇಡಮ್ ಮಂಜ್ಗಾನಲ್ಲಿ ಇದ್ದೀವಿ. ಬ್ಲೌಸಸ್ ಬ್ಲೌಸಸ್ ಮೇಡಮ್, ಗಿಡಗಳು ಕೇಳ್ತಾ ಇದ್ದಾರಲ್ಲ. ಹಾ, ಬ್ಲೌಸಸ್ ಮೇಡಮ್. ಹಾ, okay madam, okay madam.
చెప్పింది.
ಚೆಂಗ್ಪಾರ್ಲ್ ಎತ್ಕೊಂಡ್ರು ಚೆಕ್ದ್ರು.